ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ. ಆನಂದ್ ಅಂತ.
ಆನಂದ್. ಸೊ ನಿಮ್ನ ನಾವು ತುಂಬಾ ವರ್ಷದಿಂದ ನೋಡಿದೀವಿ. ಸೊ ಇವನ್ ಆನಂದ ಬ್ಯಾಂಕ್ ಅಲ್ಲಿ ನೀವು ಡೈರೆಕ್ಟರ್ ಆಗಿದ್ದೀರಿ ಅಲ್ವಾ?
ಡೈರೆಕ್ಟರ್ ಆಗಿದ್ದೆ, ವೈಸ್ ಚೇರ್ಮನ್ ಆಗಿದ್ದೆ.
ಓಕೆ ಸರ್, ಇವತ್ತಿಲ್ಲಿ ವಿಶ್ವ ಪ್ರಜ್ಞಾ ಅಯ್ಯ, ಹೇಳಿ.
ಅಲ್ಲಿ ಈಗ ಇಲ್ಲಿ ವಿಶ್ವಪ್ರಜ್ಞೆ ಇದು ಬೇಕಾಗಿರ್ಲಿಲ್ಲ. ಎಷ್ಟೋ ಐವತ್ತಾರು ಜನಕ್ಕೆ ಎಲೆಕ್ಷನ್ಸ್ಗೆ ಇದು ಬೇಕಾಗಿರಲಿಲ್ಲ.
ಹೌದು
ಇವರೆಲ್ಲ ಒಂದುಗೂಡಿ ಮಾಡಿದರೆ ನೀವೇ ಕೇಳಿದ್ರಿ ಒಂದು ಕ್ವಶನ್ ಯಾರಿಗೆ, ಅಧ್ಯಕ್ಷರಿಗೆ, ಇದೆಲ್ಲ ದುಡ್ಡು ವೇಸ್ಟ್ ಆಗುತ್ತಲ್ಲ, ಯಾಕೆ ಮಾಡ್ತಾ ಇದ್ರಿ ಅಂತ ಕೇಳಿದ್ರಿ. ಅದು ತುಂಬಾ ಖುಷಿ ಆಯ್ತು ನನಗೆ. ಅಲ್ಲ, ಅಧಿಕಾರದ ಅಂದ್ರೆ ಯಾರು ಬಿಡುದಿಲ್ಲ.
ಹೌದು
ಅಮ್ಮನ ಅಪ್ಪನ್ನ ಸಾಯಿಸ್ಬಿಡ್ತದೆ, ತಂದೆನ ಮಗನ ಸಾಯಿಸ್ಬಿಡ್ತದೆ. ಆ ಥರ ಅಧಿಕಾರ ದಾಹ ಇದ್ಲೆ ಇಲ್ಲದೆ ಇದ್ರೆ ನೋಡಿ, ಈಗ ನಾನು ನನ್ನ ಮೆಂಬರ್ಶಿಪ್ ನಂಬರ್ ತೊಂಬತ್ಮೂರು ವಿಶ್ವಪ್ರಜ್ಞೆಗೆ.
ಹ್ಮ್ ಓಕೆ
ನಾವು ಎನ್ ಜಿ ಎಫ್ ಅಲ್ಲಿ ಕೆಲಸ ಮಾಡುವಾಗ ದುಡ್ಡ ನನ್ನ ಸಂಬಳ ತಂದು ಸ್ಟಾಫ್ ಕೊಟ್ಟು ಆಮೇಲೆ ಮೆಂಬರ್ಶಿಪ್ ಆದ್ರ ಹತ್ರ ದುಡ್ಡು ತಗೊಂಡಿದ್ದೀನಿ ನಾನು. ಬೇಕಾ ಕೇಳಿ ಬೇಕಾರೆ, ಅವಾಗಿಂದ ಹಿಂದೆವರೆಗೂ ಅದು ಬೆಳೀಲಿ ಅಂತ. ಈಗ ನಮ್ಮ ಹಿಂದೆ ಬಂದಂಥ ಬ್ಯಾಂಕ್ಗಳು, ಸೊಸೈಟಿಗಳು ಸ್ವಂತ ತರ್ಟಿ ಪಾರ್ಟಿ ಸೈಟ್ ತಗೊಂಡು ಸ್ವಂತ ಮಾಡ್ಕೊಂಡು ಹೋಗ್ತಾ ಇದೆ.
ಹ್ಮ್ ಹ್ಮ್ ಹೌದು
ಇಲ್ಲಿ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆಂದ್ರೆ ಒಬ್ರಿಗೊಬ್ರು ಕಾಲು ಎಳಿದು, ಒಬ್ರಿಗೊಬ್ರು ಕಾಲು ಎಳಿದು ಇದೇ ಥರ ಇದೆ. ಈಗ ನೋಡಿ, ನಾವು ನಿಲ್ಬೋದಾಯ್ತು, ನಾವು ಯಾಕೆ ನಿಲ್ಲ? ನಂದು ಮೆಂಬರ್ಶಿಪ್ ನಂಬರ್ ತೊಂಬತ್ಮೂರು, ನಾನು ವೈಸ್ ಚೇರ್ಮನ್ ಆಗಿದ್ದೆ, ಇಲ್ಲವೇ ನಾನು ಅಧ್ಯಕ್ಷ ಆಗಿದ್ದೆ, ಇದಾಗಿದ್ದು. ಅದಕ್ಕೋಸ್ಕರ ನಮಗೆ ಬೇಕಾಗಿಲ್ಲ, ಬೇರೆ ಬಿಟ್ಕೊಡುವ. ಇನ್ನು ನಮ್ಮ ಜನಾಂಗದಲ್ಲಿ ಒಳ್ಳೊಳ್ಳೆ ಹುಡುಗರುಗಳಿದೆ, ಅವ್ರಿಗೆ ನಮ್ಮ ಬೆಳೆಸೋಣ, ಅದು ನಮ್ಮ ಶ್ರೇಯ.
ಹ್ಮ್
ಅದರಿಂದ ಆನಂದ ಕೋಆಪರೇಟಿವ್ ಬ್ಯಾಂಕಲ್ಲಿ ನಾವು ಗೆದ್ದು ಬಂದಾಗಲೂ ನಾವು ಇದೇ ಥರನೇ ಮಾತಾಡೋದು. ಅದರಿಂದ ಇದು ಇಷ್ಟೊತ್ತಿಗೆ ಸ್ವಂತ ಬಿಲ್ಡಿಂಗ್ ಮಾಡ್ಕೊಂಡು ಇನ್ನೂ ಒಂದು ಐದಾರು ಜನ ಮಾಡ್ಕೊಂಡು ಇನ್ನೊಂದು ಬ್ರಾಂಚ್ ಓಪನ್ ಮಾಡ್ಕೊಂಡು ಬೇರೆ ಕಡೆ ಬೆಳಿಬೋದಾಯ್ತು. ಇದು ಯಾಕೆ ಕುಂಠಿತವಾಗಿ ಹೋಗ್ತಾ ಇದೆ ಅಂತ ಗೊತ್ತಾಗಿಲ್ಲ.
ಹೌದು
ಹಿಂದೆ ಒಬ್ರು ಇವರು ಸಿದ್ದರಾಮಯ್ಯಗಿಂತ ಒಬ್ಬ ಅಧ್ಯಕ್ಷ ಇದ್ರು, ಅವ್ರಿಗೆ ನಾನು ಎಫ್ ಡಿ ತಂದು ಕೊಡ್ತೀನಿ ಅಂದ್ರೆ ಆ ಅಷ್ಟು ಎಫ್ ಡಿ ನಟ್ಕೋಗಿ ತಯಾರಿಲ್ಲ ಅಂತ ಹೇಳ್ಬಿಟ್ರು.
ಹ್ಮ್
ಹೌದು, ರಿಯಲಿ
ಸೊಸೈಟಿಯಲ್ಲಿ ದುಡ್ಡು ಇಟ್ಕೊಳಕ್ ಅವ್ರಿಗೆ ತಯಾರಿಲ್ಲ.
ತಯಾರಿಲ್ಲ. ಅದಕ್ಕೆ ಏನು ಮಾಡಿದೆ, ಜನರಲ್ ಬಾಡಿ ಮೀಟಿಂಗಲ್ಲಿ ಯೂಸ್ಲೆಸ್ ಅಂತ ಬೈದ್ಬಿಟ್ಟೆ.
ಹ್ಮ್
ಅದ ತಪ್ಪಂತ ತಿಳ್ಕೊಬಿಟ್ರು. ನಾನಂದ್ರೆ ಕೆಲಸ ಇಂಗ್ಲೀಷಲ್ಲಿ ಯೂಸ್ಲೆಸ್, ಕನ್ನಡದಲ್ಲಿ ಕೆಲಸಕ್ಕೆ ಬರ್ದೇ ಇರೋರು ಅಂತ ಅಷ್ಟೇ.
ಹ್ಮ್ ತಿಳಿಸ್ಬಾರ್ದು. ಹ
ಅದೇನೋ ಬೋಳೆ ಮಗನೇ ಸೂಳೆ ಮಗನೇ ಅಂತ ನಾನು ಬೈಲಿಲ್ಲ.
ಹ್ಮ್
ಅದ ತಪ್ಪಂತ ಓ ನನಗೆ ಏನೋ ಬಿಟ್ರ ಅಂದ್ರು. ಅವನು ಅನ್ಎಜುಕೇಟೆಡ್, ಎಷ್ಟೋ ಕೋಟಿಗೆ ಅವನೇ, ಅವನೊಬ್ಬ ಅಧ್ಯಕ್ಷ ಮಾಡಕ್ ಕುಂತವ್ರೆ ಯಾರನ್ನ ಫುಡ್ ಅಂಡ್ ಸಿವಿಲ್ ಇದ್ದವನ್ನ.
ಹ್ಮ್ ಹ್ಮ್
ನಾನು ನೇರವಾಗಿ ಮಾತಾಡಿದೆ. ಅದಕ್ಕೋಸ್ಕರ ಅಂಥವ್ರು ಇದ್ದಾಗ ಏನು ಬೇಕಾದ್ರೂ ನೋಡ್ಬೋದಾಯ್ತು. ಸೊಸೈಟಿ ನಮ್ಮದು, ಬೆಳೀಲಿ ಅಂತ ನಮ್ಮ ಆಸೆ.
ಹೌದು.
ಹಾಗೆ ಯುವಕರು ಬಿಟ್ಕೊಟ್ಟಿದ್ದೀವಿ, ಬೆಳೀಲಿ, ಅದೇನು ಮಾಡ್ತಾರೋ ನೋಡೋಣ. ನಿಮ್ಮತ್ತವರು ನಮ್ಮ ಮೀಡಿಯಾ ಸಹಕಾರ ಇರಬೇಕು, ಇಂಥವಕ್ಕೆ ನೀವು ಸ್ಕೋಪ್ ಕೊಡಬೇಕು.
ಇವತ್ತು ಅಟ್ಲೀಸ್ಟ್ ನಿಮ್ದು ವೋಟಿಂಗ್ ಪವರ್ ಇದೆಯಾ ನಿಮ್ಗೆ?
ನನಗೆ ವೋಟಿಂಗ್ ಪವರ್ ಇಲ್ಲ ತಾಯಿ, ಕಿತ್ತಾಬಿಟ್ಟವ್ರೆ. ನನ್ನ ಮೆಂಬರ್ಶಿಪ್ ನಂಬರ್ ತೊಂಬತ್ಮೂರು, ಕೇಳಿ ನಿಮ್ಮ ಕೇಳಿ.
ಕಿತ್ತಾಕ್ಬಿಟ್ಟವ್ರೆ. ಹ್ಮ್ ಕಿತ್ತಾಕ್ಬಿಟ್ಟವ್ರೆ. ಹ್ಮ್, ಅಲ್ಲ, ಅದನ್ ಅಲ್ಲ, ನೀವೇ ಇಲ್ಲೆಲ್ಲ ಅವಾಗಿಂದ ಮೂವತ್ತು ವರ್ಷದಿಂದ ನೀವಿರೋರು, ನೀವು ಬೇರುಗಳು ಈ ಸಂಸ್ಥೆಗೆ.
ಅದೇ ಹೌದು ಸರ್.
ಸೊ ನಿಮ್ಮನ್ನೇ ಕಿತ್ತು ಬಿಸಾಕ್ಬಿಡ್ತಾರೆ ಅಂದ್ರೆ ಇದ್ ಹೆಂಗೆ? ಅಟ್ಲೀಸ್ಟ್ ನಿಮ್ಗಾದ್ರು ನಿಮ್ಗೆ ಇನ್ಫಾರ್ಮ್ ಮಾಡಿದ್ರ ಈ ತರ ಎಲೆಕ್ಷನ್ ನಡೆಯುತ್ತೆ, ಟ್ರಾನ್ಸಾಕ್ಷನ್ಸ್ ಇರ್ಬೇಕು ಅಂತೆಲ್ಲ?
ನಾನು ತಾಯಿ ಹದಿನೈದು ಲಕ್ಷ ನಾನು ಹಾಕಿದ್ದೆ, ಹದಿನೈದು ಲಕ್ಷ ಹಾಕಿದ್ದೆ, ಎಲ್ಲ ಗೊತ್ತಿದೆ.
ಹ್ಮ್
ಈ ಯಾವಾಗ ಇದು ಮಾಡಿದ್ರು ನಾನು ಯಾವುದೋ ಇನ್ನೂ ಸಮ್ ಅಮೌಂಟು ತಂದು ಹಾಕು ಹೊರಟೆ.
ಹ್ಮ್
ಅಂದ್ಬಿಡು. ಅದಕ್ಕೆ ಅಯ್ಯೋ ಇಷ್ಟ, ಅಯ್ಯೋ ಆಗುದಿಲ್ಲ ಅಂತ ಅಂದು, ಅಯ್ಯೋ ಇವ್ನು ಏನ್ರಿ ಒಬ್ಬ ಅಧ್ಯಕ್ಷ ಆಗಿದ್ಕೊಂಡು ನಾವು ತರೋ ದುಡ್ಡ ಇದು ಮಾಡ್ಕೊಂಡು ಓಬಲೈಸ್ ಮಾಡಿ ಜನಗಳಿಗೆ ಕೊಟ್ಟು ಮನೆ ಕಟ್ಟೋರ್ಗೋ ಇಲ್ಲ ಅಂದ್ರೆ ಸೈಟ್ ತಗೋರೋ ಕೊಟ್ಟಿರಿ, ಇಷ್ಟು ಚೆನ್ನಾಗೈತೆ ಇಂಟ್ರೆಸ್ಟ್ ಬರ್ತದೆ ಅಂದ್ರೆ ಒಪ್ಪಲೇ ಇಲ್ಲ. ಅದರಿಂದ ಜನರಲ್ ಬಾಡಿ ಮೀಟಿಂಗ್ ನಾನು ಯೂಸ್ಲೆಸ್ ಒಬ್ಬ ಅಧ್ಯಕ್ಷ ಅಂತೂ ಒಂದು ನಿಜ. ಯಾಕೆ ಯಾ- ಯಾರು ಬೇರೆ ಬ್ಯಾಂಕ್ಗಳಲ್ಲಿ ಎಫ್ ಡಿ ತಗೊಬನ್ನಿ, ಎಫ್ ಡಿ ತಗೊಬನ್ನಿ, ಎಫ್ ಡಿ ತಗೊಬನ್ನಿ ಅಂತ ಕರೀತಾರೆ ನಮ್ಮ. ಆದ್ರೆ ಇವರು ತತ್ತೀನಿ ಅಂದ್ರು ಬೇಡ ಅಂತ ಅಂದ್ರಲ್ಲ ಅಂತ ನನ್ನೊಂದು ನಿಜ ಯೂಸ್ಲೆಸ್ ಅಂತ. ಇಂಥವ್ರನ್ನ ಕಟ್ಕೊಂಡಿದ್ರೆ ಇದು ವಿಶ್ವಸಂಸ್ಥೆ ಉದ್ಧಾರ ಆಗುತ್ತಾ? ಅಷ್ಟು ವರ್ಷ ಇಷ್ಟು ವರ್ಷ ಕುಂತ್ಕೊಂಡಿಕ್ಕಾಗುತ್ತೆ ಇಂಥವ್ರಿಂದ? ಅದಕ್ಕೋಸ್ಕರ ಇನ್ನು ಮುಂದಾದ್ರೂ ಹೊಸ ಹುಡುಗರುಗಳು ಬಂದು ಅವ್ರಿಗೂ ಇದು ನಾಲೆಡ್ಜ್ ಬರಲಿ, ನಮ್ಮದು ಬ್ಯಾಂಕ್ ಮಾಡೋಣ ಅಂತ ಎಫ್ ಡಿ ತಂದು ಹಾಕಿ ಜನಗಳ ಅನುಕೂಲವಾದ ಕೆಲಸ ಮಾಡಲಿ ಅಂತ ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪುನೀತ್, ಜೈ ಡಾಕ್ಟರ್ ರಾಜ್ಕುಮಾರ್.
Thank you.